ಸೊ ಇವಾಗ ಮೊದಲನೇ ಪ್ರಶ್ನೆ ಏನಪ್ಪಾ ಅಂತ ಹೇಳಿದ್ರೆ, ತಮ್ಮ ಮನಸ್ಸಿನ ಭಾವನೆ ಎಲ್ಲದನ್ನು ವಾಟ್ಸ್ಆ್ಯಪ್ ಸ್ಟೇಟಸ್ ಅಲ್ಲಿ ಹಾಕೋದು ಯಾರು? ನೀವೇನಾ?
ನಾನು
ಏನಂತ ಹಾಕ್ತೀರಾ
ಏನಿಲ್ಲ ಅಲ್ಲ,
ಹೇಳಿ ಸರ್, ನೀವ್ ಹೇಳ್ಬೇಕು. ನೀವು ವಾಟ್ಸ್ಆ್ಯಪ್ ಸ್ಟೇಟಸ್ ನೋಡ್ತೀರಾ?
ಇವರೇ ನೋಡ್ತಾರಲ್ವಾ, ಕೇಳಿಬಿಡ್ರಿ ಮೇಡಮ್ ಏನು ಆನ್ಸರ್
ಹಾ ಹೇಳಿ ಸರ್.
ಏನೇ ಕಾರ್ಯಕ್ರಮಗಳಿತ್ತಂದರೆ ಅದೊಂದು ಸರಿ ಹಾಕ್ಬಿಡ್ತಾರೆ ಮೇಡಮ್.
ಹೇಳ್ತಾರಂತ.
ಹಾ ಬಂದ್ಬಿಡುತ್ತೆ.
ಬಂದ್ಬಿಡುತ್ತೆ, ಅದು ನೋಡ್ಕೊಂಡು ನಾವೆಲ್ಲ ರೆಡಿ ಮಾಡ್ಬೇಕು ಅವ್ರಿಗೆ.
ಇವಾಗ ನಿಮ್ಮ ಜೊತೆ ಜಗಳ ಆಗಿದ್ರೆ ಏನಂತ ಬರುತ್ತೆ ವಾಟ್ಸ್ಆ್ಯಪು?
ಜಗಳಾಗಿದ್ದರೆ ಬರೀ ನೋಡ್ಕೊಂತೀನಿ ಆಮೇಲೆ.
ಹಂಗೆ?
ಹಾಂ ಹಾಂ ಎಲ್ಲ ಫೋನಲ್ಲೇ ಇವಾಗ. ಊಟಕ್ಕೆ ಬಾ ಫೋನ್ನಾಗ, ಆಮೇಲೆ ಬೈತಿ, ಎಲ್ಲ ಫೋನಲ್ಲೇ ಈಗ.
ಹ್ಞೂ, ಆಮೇಲೆ ಬಾ ಐತಿ ಅಂತೆ ಹಂಗೆ.
ಆಮೇಲೆ
ಇವಾಗ ಇವ್ರ ಜೊತೆ ಇವ್ರ ಮೇಲೆ ತುಂಬ ಪ್ರೀತಿ ಬಂದ್ಬಿಟ್ಟಿರುತ್ತೆ, ಅವಾಗ ವಾಟ್ಸ್ಆ್ಯಪ್ ಸ್ಟೇಟಸ್ ಏನಂತ ಹಾಕೋತೀರಾ?
ನಾನು
ಅಪರಂಜಿ ಚಿನ್ನವೋ ನನ್ನ ಮನೆಯ ದೇವರು.
ಅದೇ ಲವ್ ಸಾಂಗ್ಸ್ ಹಾಕೊಂತೀನಿ.
ಹಾ, ಏನ ಲವ್ ಸಾಂಗ್ಸು?
ಲವ್
ಭಾಳ ಆಗ್ತಾರೆ ಮೇಡಮ್, ಪ್ರೀತಿ ಬಂದ ಭಾಳ ಆಗ್ತಿರ್ತಾರೆ.
ಬಾಳನಾ?
ಹಾಂ,
ಕೋಪ ಬಂದಾಗ
ಇವ್ರು ನೋಡೋವರೆಗೆ ಹಂಗೆ ಇರುತ್ತೆ ಮೇಡಮ್ ಅದು ಸ್ಟೇಟಸ್.
ಕೋಪ
ಇವ್ರು ನೋಡೋದು
ಇವ್ರು ನೋಡಿದ್ಮೇಲೆ ಡಿಲೀಟ್ ಅಲ್ವಾ? ಇವಾಗ ಏನೇನು ರೊಮ್ಯಾಂಟಿಕ್ ಸಾಂಗ್ ಹಾಕ್ತೀರಾ ಹೇಳಿ ನನಗೆ?
ಪರಮಾತ್ಮ ಮೂವಿಯಿಂದ ತನ್ಮಯಳಾದನಂತ ಸಾಂಗ್ ಇದೆ ಅಲ್ವಾ, ಅದು ನನಗೆ ಫುಲ್ ಫೇವ್ರೆಟ್ ಸಾಂಗು.
ಓ ಬಾ ಬಾ ಬಾ. ಹಾ ಹಾ,
ನಾನು ಸಾಂಗ್ ಹಾಡಿರೋದನ್ನು ಸ್ಟೇಟಸ್ಗೆ ಹಾಕೊತಾ ಇರ್ತೀನಿ, ನೋಡ್ತಾರೆ, ರಿಪ್ಲೈನೂ ಮಾಡ್ತಾರೆ.
ಓ ಮೈ, ಹಂಗೆ. ಹ್ಞೂ ಸರ್, ನಿಮಗೆ ಅವ್ರ ಸ್ಟೇಟಸ್ ಹಾಕಿದ್ಮೇಲೆ ಫೋನ್ ಮಾಡಿ ಹೇಳ್ತಾರ ಸರ್ ನಿಮಗೆ, ಹಾಡು ಹಾಕಿದ್ದೀನಿ ನೋಡ್ರಿ ಅಂತ?
ಹೇಳ್ತಾರೆ ಹೇಳ್ತಾರೆ. ಹೌದೌದು, ಹಾಕ್ತಾರೆ ಮೇಡಮ್.
ಅವಾಗ ನೀವು ಅದನ್ನೇ ನೋಡಬೇಕು.
ನೋಡ್ಬೇಕು, ಹೌದು ನೋಡ್ಲೇಬೇಕು ಮತ್ತೆ. ಹೇಳಿರ್ತಾರೆ ಮತ್ತೆ ಫೋನ್ ಮಾಡಿ.
ಹಾಂ ಮತ್ತೆ ಹ್ಞೂ ಅಲ್ವಾ, ನೀವು ನೋಡೋವರೆಗೂ ಬಿಡೋದಿಲ್ಲ.
ಹಾಂ ಹಾಂ ಹೌದೌದು,
ಇವಾಗ ಇವ್ರ ಮೇಲೆ ಕೋಪ ಬಂದರೆ ಏನು ಸ್ಟೇಟಸ್ ಹಾಕ್ತೀರಾ?
ಕವನಗಳು ಹಾಕ್ತೀನಿ ಮೇಡಮ್, ಮೀನಿಂಗ್ಫುಲ್ ಕವನಗಳು ಹಾಕ್ತೀನಿ, ಗೊತ್ತಾಗಬೇಕು ಅಂತ.
ಕವನ ಎಲ್ಲಿ ಒಂದು ಕವನ ಹಂಗೆ? ಏನು ಕವನ ಹೇಳಿ ನೋಡೋಣ.
ಇಲ್ಲ ಮೇಡಮ್, ಅದು ನೋಡಿದ ತಕ್ಷಣ ಅದು ಸ್ವಲ್ಪ ಅದಕ್ಕೆ ಲಿಂಕ್ ಇರುತ್ತೆ.
ಹಂಗೆ ಎಲ್ಲ ಹುಡುಕ್ತಾರೆ ಸರ್, ಕೂತ್ಕೊಂಡು.
ಎಲ್ಲ ಸಿಕ್ಬಿಡ್ತವೆ, ಎಲ್ಲ ಫೋನೇ ಸಿಕ್ಬಿಡ್ತೇವೆ ಮೇಡಮ್.
ಕೂತ್ಕೊಂಡು ಹುಡುಕ್ತಾರೆ, ಗಂಡನ ಮೇಲೆ ಕೋಪ ಮಾಡಿಕೊಂಡಾಗ ಹೇಳುವ ಕವನ ಅಂತ ಅಲ್ವಾ?
ಹಾಂ, ಎಲ್ಲಿ ಯೋಚನೆ. ಹಾಂ ಹಾಂ
ಕರೆಕ್ಟಾ ಸರ್? ನೀವು ಆ ಥರ ಎಲ್ಲ ಏನು ಹಾಕಲ್ವಾ?
ಇಲ್ಲ, ನಾನೇನು ಹಾಕಲ್ಲ ಮೇಡಮ್.
ನೀವೆಲ್ಲಿ ಪಾಪ ಕೆಲ್ಸದಲ್ಲಿ ಬ್ಯುಸಿ ಇರ್ತೀರಾ
ಇವ್ರು ಹೌದು ಮೇಡಮ್, ಇವ್ರೇನು ಕಳಿಸ್ತಾ ಇರ್ತಾರಲ್ಲ, ಇನ್ನೂ ಚೆನ್ನಾಗಿ ಇಂಪ್ರೂವ್ಮೆಂಟ್ ಆಗ ಅಂತೇಳಿ ಕಳಿಸ್ತಾ ಇರ್ತೀನಿ ಮೇಡಮ್. ಚೆನ್ನಾಗಿ ಆಡ್ತಾ ಇರ್ತಾರಲ್ಲ,
ಸರ್. ಇದೆಲ್ಲ ಹಾಕ್ತಾರಾ? ಗಿಳಿಯ ಬಣ್ಣ ಹಸಿರು, ನೀನೇ ನನ್ನ ಉಸಿರು ಅಂತೆಲ್ಲ?
ಏ ಬರ್ತಾ ಇರ್ತಾರೆ ಅವು, ಏ ಬರ್ತಾ ಇರ್ತಾವೆ ಹಂಗೆ ಅವು.
ಹಾಂ,
ನಾನೇ ಟೈಪ್ ಮಾಡಿ ಹಾಕ್ಬಿಡ್ತೀನಿ ಮೇಡಮ್.
ಸೂಪರ್. ಸರಿ, ಹಾಗಾದ್ರೆ ತಗೊಳ್ಳಿ ಬೊಂಬೆಗಳನ್ನ. ಇವಾಗ ಮುಂದಿನ ಪ್ರಶ್ನೆ, ದುಡ್ಡು ಖರ್ಚು ಮಾಡಿಬಿಡೋದು, ಆಮೇಲೆ ಕೊರ್ಗೋದು, ಅಯ್ಯೋ ಖರ್ಚು ಮಾಡಿದೆ, ಯಾಕಾರೂ ಖರ್ಚು ಮಾಡಿದ್ನು, ಯಾಕಾರೂ ತಗೊಂಡು, ಯಾರದು? ಏನು ಮಾಡ್ತಾರೆ ಹೇಳಿ ಸರ್?
ಚೆನ್ನಾಗಿ ಖರ್ಚು ಮಾಡಿಬಿಡೋದು.
ಹ್ಞೂ, ಯಾವ್ದ್ರ ಮೇಲೆ?
ಹಿಂಗೆ ಈಗೆಲ್ಲ ಆನ್ಲೈನ್ ಶಾಪಿಂಗ್ ಎಲ್ಲ ಇದ್ದಾವೆ, ಬಟ್ಟೆ ಎಲ್ಲ.
ಬಟ್ಟೆ. ಹಾಂ ಸರಿ, ಆನ್ಲೈನ್ ಶಾಪಿಂಗು.
ಹ್ಞೂ, ಎಲ್ಲ ಆನ್ಲೈನ್ ಶಾಪಿಂಗ್ ಮೇಡಮ್. ಹಾಂ, ನಾವು ಅಂಗಡಿಯಾಗ ಇರ್ತೀವಿ, ಅವ್ರ ಮನೆಗೆ ಬಂದು ಕೊಟ್ಟೋಗ್ಬಿಡ್ತಾರೆ, ಗೊತ್ತಾಗಂಗಿಲ್ಲ.
ಹಾಂ, ನಿಮಗೆ ಗೊತ್ತೇ ಆಗ. ಸರಿ,
ನಾನು ಬಂದ್ಮೇಲೆ ತೋರಿಸ್ತೀನಿ ಮೇಡಮ್ ರೀ, ಇದು ತೊಗೊಂಡಿದ್ದೀನಿ ನೋಡ್ರಿ ಚೆನ್ನಾಗಿದೆನಾ ಅಂತ ನಾನು ತೋರಿಸಿ ನಾನು ಅದನ್ನು
ನಾವು ಹೊರಗಡೆ ಬಂದು
ರೈಟ್ ರೈಟ್ ರೈಟ್. ಹಾಂ, ಕೊಂಡ್ಕೊಂಬಿಡ್ತಾರೆ. ಆಮೇಲೆ ಏನಂತಾರೆ?
ನಾವು ಒಳಗೆ ಬರ್ಬೇಕಾದ್ರೆ ನೋಡ್ತೀವಿ, ಓ ಕವರ ಅಲ್ಲೇ ಬಂದಿದೆ, ಪಾರ್ಸಲ
ಡಸ್ಟ್ಬಿನ್ನಾಗಿರುತ್ತೆ.
ಹ್ಞೂ
ಬಂದಿದೆ. ಒಳಗೆ ಬಂದ ತಕ್ಷಣ ಎಲ್ಲ ತೊಗೊಂಡಿರ್ತಾರೆ, ಸ್ವಲ್ಪ ಶುರು ಮಾಡ್ತಾರೆ. ಮಲ್ಲಿಗೆ ದುಡ್ಡಿತ್ತು ನೋಡ್ರಿ, ಎಲ್ಲ ಖಾಲಿ ಆಯಿತು.
ಹ್ಞೂ.
ಹಾಂ, ಖರ್ಚು ಮಾಡಿಬಿಡೋದು ಮೇಡಮ್. ಆಮೇಲೆ ನಮ್ಮ ಶುರು ಮಾಡೋದು.